ಮೋದಿ ಮೋದಿ ಇಂದ್ ಪನ್ಪುನ ಜವನೆರ್ನ ಕೆಪ್ಪೆಗ್ ಹಾಕೊಡು ಪಂದ್ ಸಚಿವೆ ಶಿವರಾಜ್ ತಂಗಡಗಿನ ಹೇಳಿಕೆದ ವಿಚಾರವಾದ್ ಶಾಸಕೆ ಹರೀಶ್ ಪೂಂಜಾ ಭಾರೀ ಕೋಪ ಮಲ್ತೊಂದೆರ್. ಈ ಬಗ್ಗೆ ಕುಡ್ಲಡ್ ಪಾತೆರ್ನ ಹರೀಶ್ ಪೂಂಜಾ, ಕಾಂಗ್ರೆಸ್‌ಗ್ ಏತ್ ಬೇಜಾರುಂಡು ಪಂದ್ ನೆಟ್ಟೇ ಗೊತ್ತಾಪುಂಡು. ಕಾಂಗ್ರೆಸ್ ಮಿತ್ತ್‌ರ್ದ್ ತಿರ್ತ್ ಮುಟ ಮಾನಸಿಕತೆ ಇಪ್ಪುನ ಪಾರ್ಟಿ. ಎಡ್ಡೆ ನರಮಾನಿನ್ ಪೆಜಿದ್ ದೆಪ್ಪುನ ಸಾಮರ್ಥ್ಯ ಮೊಕ್ಲೆಗಿಜ್ಜಿ. ಏರ್ ದಾದ ಪಂಡಲಾ ಡಿಕೆ ಶಿವಕುಮಾರ್‌ರ್ದ್ ಪತ್ತ್‌ದ್ ರಾಹುಲ್ ಗಾಂಧಿ ಮುಟ ಮಾತೆರ್ಲಾ ಸಮರ್ಥನೆ ಕೊರ್ಪೆರ್ ಅಂದ್ ಪಂಡೆರ್.
ಕಾಂಗ್ರೆಸ್ಸಿನ ಹತಾಶೆಯ ಭಾವನೆಗಳು ಇವತ್ತು ರಾಜ್ಯದಲ್ಲಿ ವ್ಯಕ್ತ ಆಗಿರ್ತಕ್ಕಂಥದ್ದನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ಈ ರಾಜ್ಯದ ಒಬ್ಬರು ಸಚಿವರು ಶಿವರಾಜ್ ತಂಗಡಗಿಯವರು ಮೋದಿಯವರನ್ನು ಬೆಂಬಲಿಸುವ ಯುವಕರಿಗೆ ಕಪಾಲಕ್ಕೆ ಹೊಡೀರಿ ಎನ್ನುವಂಥ ಮಾತನ್ನು ಹೇಳುವ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲನ್ನು ಒಪ್ಪಿಕೊಂಡಿದೆ ಎನ್ನುವಂಥ ಮಾತು ತಂಗಡಿಯವರ ಬಾಯಲ್ಲಿ ಬಂದಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ. ಕಾಂಗ್ರೆಸ್ನ ದ್ವೇಷ ಮತ್ತು ಐಸಿ ಅಸಹಿಷ್ಣುತೆಯ ಮಾತುಗಳು ಇದು ಕೇವಲ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಬರತಕ್ಕಂಥದ್ದಲ್ಲ. ಅನೇಕ ಬಾರಿ ಚುನಾವಣೆಗಳು ನಡೆದಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯವರನ್ನು ಪಾರ್ಟಿಯನ್ನು ಮತ್ತು ಮೋದಿಯವರನ್ನು ಎದುರಿಸಲಾಗದೆ ಅನೇಕ ಮಾತುಗಳನ್ನು ಅನೇಕ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ಆಡಿರ್ತಕ್ಕಂಥದ್ದನ್ನು ಒಮ್ಮೆ ನೆನಪು ಮಾಡಿಕೊಳ್ಳಬೇಕು. ಸುಮಾರು ನಲವತ್ತು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರದಷ್ಟು ಗ್ಯಾಸ್ ಸಿಲಿಂಡರ್ಗಳನ್ನು ಮತ್ತು ಸ್ಟವ್ಗಳನ್ನು ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಉಜ್ವಲ ಗ್ಯಾಸ್ ಯೋಜನೆಯ ಮೂಲಕ ಈ ಈ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ತಪ್ಪ. ಈ ರೀತಿ ಅನೇಕ ಯೋಜನೆಗಳನ್ನು ಕರ್ನಾಟಕದ ಜನರಿಗೆ ಕೊಟ್ಟಿರ್ತಕ್ಕಂಥ ನೆನಪನ್ನು ಸಹ ಶಿವರಾಜ್ ತಂಗಡಗಿಯವರು ಮಾಡಿಕೊಳ್ಳಬೇಕಾಗ್ತದೆ. ಈ ರಾಜ್ಯದಲ್ಲಿ ಅನೇಕ ಉದ್ದಿಮೆಗಳನ್ನು, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ ಪಾರ್ಕ್ಗಳಿರ್ಬೋದು, ರೈಲ್ವೆಗೆ ಸಂಪರ್ಕ ಇರ್ಬೋದು, ಬಂದರು ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳಿರ್ಬೋದು, ಈ ಎಲ್ಲ ಯೋಜನೆಗಳನ್ನು ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡತಕ್ಕಂಥ ಕೆಲಸವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಮಾಡಿರ್ತಕ್ಕಂಥದ್ದು. ಪ್ರಾಯಶಃ ಈ ರೀತಿಯ ಯೋಜನೆಗಳು ಈ ರಾಜ್ಯದಲ್ಲಿ ಅನುಷ್ಠಾನಗೊಳ್ಳುವ ಮೂಲಕ ಅನೇಕ ಕೈಗಾರಿಕೆಗಳು ಈ ರಾಜ್ಯದಲ್ಲೂ ಅನುಷ್ಠಾನಗೊಂಡಿದೆ. ಪ್ರಾಯಶಃ ಇವತ್ತು ಶಿವರಾಜ್ ತಂಗಡಗಿ ಅವರಿಗೆ ನಾನು ಸವಾಲು ಹಾಕ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಏನು ನರೇಂದ್ರ ಮೋದಿಯವರ ಆಡಳಿತಾತ್ಮಕವಾಗಿರ್ತಕ್ಕಂಥ ಸುಧಾರಣೆ ಮ ದೃಷ್ಟಿಯಿಂದ ಅನೇಕ ಕಂಪನಿಗಳು ಕರ್ನಾಟಕದಲ್ಲಿ ಕಾರ್ಯಾರಂಭವನ್ನು ಮಾಡಿದ್ವು. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಆಡಳಿತಾತ್ಮಕವಾಗಿರ್ತಕ್ಕಂಥ ತೊಂದರೆಯಿಂದಾಗಿ ಅನೇಕ ಕಂಪನಿಗಳು ಇವತ್ತು ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಗಳಿಗೆ, ಅದು ಪುಣೆ ಇರ್ಬೋದು ಅಥವಾ ಬೇರೆ ರಾಜ್ಯಗಳಿಗೆ ಸ್ಥಳಾಂತರಗೊಳ್ಳತಕ್ಕಂಥ ಸ್ಥಿತಿಯಲ್ಲಿದೆ. ಅದನ್ನು ತಡೆಯತಕ್ಕಂಥ ಪ್ರಯತ್ನವನ್ನು ಮಾಡಿ ಈ ರಾಜ್ಯದ ಹೆಚ್ಚು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡತಕ್ಕಂಥ ನಿಟ್ಟಿನಲ್ಲಿ ನೀವೇನು ಕಾರ್ಯ ಸಾಧನೆಯನ್ನು ಮಾಡಿದ್ದೀರಿ ಅನ್ನುವಂಥದ್ದನ್ನು ನೀವು ತಿಳಿಯಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಅನೇಕ ಸರ್ಕಾರಿ ಉದ್ಯೋಗಗಳು ಇನ್ನೂ ಉದ್ಯೋಗಾವಕಾಶವನ್ನು ಸೃಷ್ಟಿ ಮಾಡತಕ್ಕಂಥ ನಿಟ್ಟಿನಲ್ಲಿ ನೀವು ಅವಕಾಶವನ್ನು ಮಾಡಿಕೊಟ್ಟಿರುವುದಿಲ್ಲ. ಎರಡು ದಿವಸದ ಹಿಂದೆ ಈ ರಾಜ್ಯದ ಹೈಕೋರ್ಟ್ ಆರೋಗ್ಯ ಇಲಾಖೆಯಲ್ಲಿ ಇರತಕ್ಕಂಥ ವೇಕೆನ್ಸಿಯನ್ನು ನೀವು ಭರ್ತಿ ಮಾಡ ಮಾಡ್ ಮಾಡ್ತಾ ಇಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಛೀಮಾರಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಹಾಕಿದೆ. ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಬಡ ಜನರಿಗೆ ಆವಾಸ್ ಯೋಜನೆಯ ಮೂಲಕ ಸುಮಾರು ಅರವತ್ತೈದು ಸಾವಿರದ ಆರು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಮೂರು ಕುಟುಂಬಗಳಿಗೆ ಮನೆ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು ಮೋದಿಯವರು ತಪ್ಪ. ಕಳೆದ ನರೇಂದ್ರ ಮೋದಿಯವರ ಅವಧಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಮರ್ಯಾದೆಯಿಂದ ಜೀವನ ಮಾಡಬೇಕೆನ್ನುವಂಥ ದೃಷ್ಟಿಯನ್ನಿಟ್ಟುಕೊಂಡು ಸ್ವಚ್ಛ ಭಾರತ ಯೋಜನೆ ಅಡಿಯಲ್ಲಿ ಕರ್ನಾಟಕದ ಸುಮಾರು ನಲವತ್ತೆಂಟು ಲಕ್ಷದ ಐವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತ ಏಳು ಮಹಿಳೆಯರಿಗೆ ಸುಮಾರು ಹದಿನೈದು ಸಾವಿರ ರೂಪಾಯಿಯ ವೆಚ್ಚದಲ್ಲಿ ಸುಮಾರು ಏಳು ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಉಪಯೋಗ ಮಾಡಿ ಮಹಿಳೆಯರಿಗೆ ಒಂದು ಆತ್ಮಗೌರವವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು ಕರ್ನಾಟಕದಲ್ಲಿ ತಪ್ಪ ಈಶ್ವರ ಶಿವರಾಜ್ ತಂಗಡಿಗೆ ಅವರೇ. ಇತಿಹಾಸದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಯಾವುದೇ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಲಿಕ್ಕೆ ಸಾಧ್ಯ ಆಗದಂತಹ ಯೋಜನೆಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು ಐವತ್ತ ನಾಲ್ಕು ಲಕ್ಷ ಕೃಷಿ ಕುಟುಂಬಗಳಿಗೆ ವಾರ್ಷಿಕವಾಗಿ ಸ್ವಾಮಿ ಸಾರಿ ಐದು ಕೋಟಿ ನಲವತ್ತು ಲಕ್ಷ ಕುಟುಂಬಗಳಿಗೆ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಯಂತೆ ಸುಮಾರು ಹದಿನಾರು ಸಾವಿರದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಅನು ಕೃಷಿ ಸನ್ಮಾನ್ ಯೋಜನೆಯ ಮೂಲಕ ಈ ರಾಜ್ಯದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು ಮೋದಿಯವರು ತಪ್ಪ. ಅದೇ ಸಮುದಾಯದಲ್ಲಿ ಶಾಸಕರಾಗಿ ಇವತ್ತು ಅದೇ ಸಮುದಾಯದ ಕೋಟದಲ್ಲಿ ಮಂತ್ರಿಗಳಾಗಿ ಇವತ್ತು ಎಸ್ ಸಿ ಸಮುದಾಯಕ್ಕೆ ಮೀಸಲಾಗಿರ್ತಕ್ಕಂಥ, ಎಸ್ ಟಿ ಸಮುದಾಯಕ್ಕೆ ಮೀಸಲಾಗಿರ್ತಕ್ಕಂಥ ಅನುದಾನವನ್ನು ವಂಚನೆ ಮಾಡತಕ್ಕಂಥ ನಿಮ್ಮ ಸರ್ಕಾರದ ವಿರುದ್ಧ ನೀವು ನಿಮ್ಮ ಸಮುದಾಯದ ಪರವಾಗಿ ನೀವು ಮಾತಾಡಬೇಕಾಗಿರ್ತಕ್ಕಂಥ ಸಮಯದಲ್ಲಿ ನೀವಿವತ್ತು ಕಾಂಗ್ರೆಸ್ನ ದುರಾಡಳಿತವನ್ನು ಮುಚ್ಚಿ ಹಾಕುವ ನಿಟ್ಟಿನಲ್ಲಿ ಮೋದಿಯವರ ವಿರುದ್ಧ ಆಡಿರ್ತಕ್ಕಂಥ ಮಾತನ್ನು ನಾವು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ನಾನು ಶಿವರಾಜ್ ತಂಗಡಗಿ ಅವರಿಗೆ ಕೇಳಲಿಕ್ಕೆ ಇಷ್ಟಪ ಇಷ್ಟ ಇಷ್ಟಪಡ್ತೇನೆ. ನಾನು ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಸಾಧನೆಗಳು, ಶಿವರಾಜ್ ತಂಗಡಗಿಯವರು ಯಾರನ್ನೋ ಮೆಚ್ಚುವ ಮೆಚ್ಚಿಸುವ ಸಲುವಾಗಿ ಯುವಕರಿಗೆ ಯುವಕರನ್ನು ದಾರಿ ತಪ್ಪಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದೀರಿ ನೀವು. ಮೊದಲು ನೀವು ನೀವು ಹೇಳಿರ್ತಕ್ಕಂಥ ಮಾತು ಯಾರಿಗೆ ಅನ್ವಯ ಆಗ್ತದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ. ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಉಪಯೋಗ ಆಗ್ತಕ್ಕಂಥ ಅನುದಾನ ಏನಿದೆ, ಕಳೆದ ಬಾರಿ ಸುಮಾರು ಹನ್ನೊಂದು ಸಾವಿರ ಕೋಟಿ ರೂಪಾಯಿ, ಈ ವರ್ಷದ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳು ಈ ರಾಜ್ಯದ ಎಸ್ ಸಿ ಮತ್ತು ಈ ರಾಜ್ಯದ ಎಸ್ ಟಿ ಸಮುದಾಯಗಳಿಗೆ ಉಪಯೋಗ ಆಗತಕ್ಕಂಥ ಅನುದಾನವನ್ನು ನೀವು ನಿಮ್ಮ ಚುನಾವಣಾ ರಾಜಕೀಯದ ಗಿಮಿಕ್ ಆಗಿರ್ತಕ್ಕಂಥ ಗ್ಯಾರಂಟಿಗೆ ಉಪಯೋಗ ಮಾಡುವ ಮೂಲಕ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಅನು ಅನುದಾನವನ್ನು ನೀವು ದುರುಪಯೋಗ ಪಡಿಸಿಕೊಳ್ಳುವ ಮೂಲಕ ಇವತ್ತು ಆ ಸಮಾಜದ ಬಂಧುಗಳು ಈ ಮಾತನ್ನು ಆಡಬೇಕಾದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ಶಿವರಾಜ್ ತಂಗಡಗಿ ಅವರಿಗೆ ನೆನಪು ಮಾಡಿಕೊಳ್ತೇನೆ. ಅಲ್ಲಿ ಕಾಂಗ್ರೆಸ್ನ ನಾಯಕರು ಮೋದಿಯವರನ್ನು ಅಪಮಾನ ಮಾಡಿರ್ತಕ್ಕಂಥದ್ದು ಸಂದರ್ಭದ ಸಂದರ್ಭಗಳಿದೆ. ಪ್ರಾಯಶಃ ಎ ಐ ಸಿ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿಯವರನ್ನು ವಿಷ ಸರ್ಪಕ್ಕೆ ಹೋಲಿಸಿರುವುದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಪ್ರಾಯಶಃ ಅವರ ಮಗ ಈ ರಾಜ್ಯದ ಸಚಿವರಾಗಿದ್ದಂತಹ ಪ್ರಿಯಾಂಕ್ ಖರ್ಗೆ ಅವರು ಮೋದಿಯವರಿಗೆ ಚೋರು ಗುರು ಚಾಂಡಾಲ ಶಿಷ್ಯ ಎನ್ನುವಂತಹ ಮಾತನ್ನು ಹೇಳುವ ಮೂಲಕ ಒಂದು ಸಮಾಜಕ್ಕೆ ಅಪಮಾನ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯುವಕರನ್ನು ಮುಂದಿಟ್ಟುಕೊಂಡು ಶಿವರಾಜ್ ತಂಗಡಗಿ ಅವರು ಏನು ಮಾತನ್ನು ಹೇಳಿದ್ದಾರೆ, ಈ ದೇಶದ ಇತಿಹಾಸವನ್ನು ಸ್ವಲ್ಪ ಶಿವ ಶಿವರಾಜ್ ತಂಗಡಗಿ ಅವರು ಅರ್ಥ ಮಾಡಿಕೊಳ್ಳಬೇಕು. ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ಈ ದೇಶದ ಯುವಕರಿಗೆ ಸಿಕ್ಕಿರತಕ್ಕಂಥ ಅವಕಾಶಗಳನ್ನು ಒಮ್ಮೆ ಅವಲೋಕನ ಮಾಡಬೇಕಾಗ್ತದೆ. ಸರ್ಕಾರಿ ಉದ್ಯೋಗದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಉದ್ಯೋಗ ಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಅನುಪಾತಗಳು, ಈ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯದಿಂದಾಗಿ ಈ ದೇಶದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಅನೇಕ ಪರೋಕ್ಷ ಉದ್ಯೋ ಪರೋಕ್ಷವಾಗಿ ಉದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದು, ಅನೇಕ ಕೈಗಾರಿಕಾ ವಲಯಗಳ ಸ್ಥಾಪನೆ, ಅನೇ ಅನೇಕ ಖಾಸಗಿ ಉದ್ಯಮಿಗಳು ಈ ದೇಶದಲ್ಲಿ ಉದ್ಯಮಿಗಳನ್ನು ಪ್ರಾರಂಭ ಮಾಡಿ ಕೋಟ್ಯಾಂತರ ಯುವಕರ ಕೈಗೆ ಉದ್ಯೋಗ ಸೃಷ್ಟಿಯಾಗಿರ್ತಕ್ಕಂಥದ್ದನ್ನು ಶಿವರಾಜ್ ತಂಗಡಗಿಯವರು ನೆನಪು ಮಾಡಿಕೊಳ್ಳಬೇಕು. ಸೋನಿಯಾ ಗಾಂಧಿ ಅವರು ಗುಜರಾತ್ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಆ ಚುನಾವಣೆಯ ಸಂದರ್ಭದಲ್ಲಿ ಮೋದಿಯವರನ್ನು ಮೌತ್ ಕಾ ಸೌದಾಗರ್ ಎನ್ನುವಂತಹ ಮಾತುಗಳನ್ನು ಹೇಳುವ ಮೂಲಕ ಮೋದಿಯವರಿಗೆ ಅಪಮಾನವನ್ನು ಮಾಡಿದರು. ಅದಕ್ಕೆ ತಕ್ಕ ಉತ್ತರವನ್ನು ಗುಜರಾತಿನ ಜನತೆ ಆ ಚುನಾವಣೆಯಲ್ಲಿ ಕೊಟ್ಟಿತ್ತು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಬಹಳ ಮೇಧಾವಿ ಅಂತ ಹೇಳಿಸಿಕೊಂಡಿರ್ತಕ್ಕಂಥ ಮಣಿಶಂಕರ್ ಅಯ್ಯರ್ ಅವರು ಚಾಯ್ ವಾಲಾ ಚಾಯ್ ಬೇಜನೆ ಕೆ ಲಿಯೆ ಲಾಯಕ್ ಎನ್ನುವಂತಹ ಮಾತನ್ನು ಹೇಳಿ ದುಡಿಯುವ ವರ್ಗಕ್ಕೆ ಅಪಮಾನವನ್ನು ಮಾಡಿದರು. ದುಡಿಯುವ ವರ್ಗ ಆ ಚುನಾವಣೆಯಲ್ಲಿ ಮೋದಿಯವರನ್ನು ಆಯ್ಕೆ ಮಾಡಿ ಬಿ ಜೆ ಪಿಯನ್ನು ಚುನಾವಣೆಯಲ್ಲಿ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಇಲಾಖೆ ಫಾ ರೂಪಿಸಿಕೊಂಡಿದೆ, ಅದನ್ನು ತಕ್ಷಣಕ್ಕೆ ಮಾಡಬೇಕಾದಂಥ ಪ್ರ ಕ್ರಿಯೆಯನ್ನು ಪ್ರಕ್ರಿಯೆಯನ್ನು ಸರ್ಕಾರ ಮಾಡಬೇಕು.
ನೀವು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ಬೋದು ಎಷ್ಟಾಗಿದೆ ಅಂತ.
ನೋಡಿ, ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಹೇಳ್ತಾ ಸನ್ಮಾನ್ಯ ನರೇಂದ್ರ ಮೋದಿಯವರು ಆ ಅಧಿಕಾರಕ್ಕೆ ಬಂದ ನಂತರ, ಉದಾಹರಣೆಗೆ ಮಂಗಳೂರಿನನ್ನು ನಾನು ಕೇಳ್ತಾ ಉಂಟಲ್ಲ, ಮಂಗಳೂರಿನಲ್ಲಿ ನಾನು ಉದಾಹರಣೆ ಕೊಡ್ತೇನೆ. ಮಂಗಳೂರಿನಲ್ಲಿ ಇವಾಗ ಪ್ಲಾಸ್ಟಿಕ್ ಪಾರ್ಕನ್ನು ನರೇಂದ್ರ ಮೋದಿಯವರು ಸರ್ಕಾರ ಮಾಡಿತ್ತು. ಪ್ಲಾಸ್ಟಿಕ್ ಪಾರ್ಕಿನಲ್ಲಿ ಬಿಗ್ ಬ್ಯಾಗ್ ಎನ್ನುವಂಥ ಒಂದು ಕಂಪನಿ ಇದೆ. ಆ ಬಿಗ್ ಬ್ಯಾಗ್ನಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ? ಸುಮಾರು ಒಂದೂವರೆ ಸಾವಿರ ಎಂಪ್ಲಾಯ್ಮೆಂಟ್ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದು ಕೇವಲ ನಾನು ನನ್ನ ಜಿಲ್ಲೆಯ ಒಂದು ಪ್ಲಾಸ್ಟಿಕ್ ಪಾರ್ಕಿನಲ್ಲಿ ಒಂದು ಕಂಪನಿಯಲ್ಲಿ ಉದ್ಯೋಗ ಸೃಷ್ಟಿ
ಸರ್, ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಏನು ಇಲ್ವಾ
ಅಲ್ಲಲ್ಲ, ಒಂದು ನಿಮಿಷ ನಾನು ಹೇಳ್ತೇನೆ ಕೇಳಿ.
ನಾನು ಕೇಳ್ತಾ ಇರೋದು, ನೀವು ಮೋದಿ ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ದೇಶದಲ್ಲಿ ತುಂಬಾ ಉದ್ಯೋಗ ಸೃಷ್ಟಿ ಆಗಿದೆ ಅಂತ ನೀವು ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ.
ಕಳೆದ ಐದು ವರ್ಷದಲ್ಲಿ ಅಥವಾ ಅಥವಾ ಹತ್ತು ವರ್ಷದಲ್ಲಿ ಎಷ್ಟು ಉದ್ಯೋಗ ಸೃಷ್ಟಿ ಸೃಷ್ಟಿಯಾಗಿದೆ?
ನೋಡಿ, ನಾನು ಹೇಳ್ತೆ, ಎರಡು ಈ ಉದ್ಯೋಗ ಸೃಷ್ಟಿಯನ್ನು ಎರಡು ರೀತಿಯಲ್ಲಿ ನಾವು ಪರಿಗಣನೆ ಮಾಡಬೇಕು. ಒಂದು ಸರ್ಕಾರದ ಇಲಾಖೆಗಳಲ್ಲಿ ಆಗಿರ್ತಕ್ಕಂಥ ರಿಕ್ರೂಟ್ಮೆಂಟ್.
ಸರ್ಕಾರದ ಸರ್ಕಾರದ ಆಗಿದ್ರು, ಪ್ರೈವೇಟ್ ಆಗಿದ್ರು ಸರ್ಕಾರದ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ.
ಒಂದು ನಿಮಿಷ ಒಂದು ನಿಮಿಷ ಇಲ್ಲ ಇಲ್ಲ ಒಂದು ನಿಮಿಷ ಹೇಳಿದ್ ಕೇಳಿ.
ಥ್ರೂ ಪಿ ಎಫ್ ಇರ್ಬೋದು ಅಥವಾ ಬೇರೆ ಬೇರೆ ಸರ್ಕಾರದ ಸಂಸ್ಥೆಯಿಂದ ಸ್ಟ್ಯಾಟಿಸ್ಟಿಕ್ಸ್ ಕಲೆಕ್ಟ್ ಮಾಡಿರ್ತಾರ.
ಹಾಂ, ಒಂದು ನಿಮಿಷ. ಎರಡು ರೀತಿಯಲ್ಲಿ ನಾವು ಈ ಉದ್ಯೋಗ ಸೃಷ್ಟಿಯ ಬಗ್ಗೆ ನಾವು ನೋಡಬೇಕು. ಒಂದು ಸರ್ಕಾರದ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಉದ್ಯೋಗದ ಸೃಷ್ಟಿ, ಆಮೇಲೆ ಸರ್ಕಾರದ ಯೋಜನೆಗಳ ಅನುಷ್ಠಾನ ಆದ ನಂತರ ಅನೇಕ ಪರೋಕ್ಷವಾಗಿರ್ತಕ್ಕಂಥ ಉದ್ಯೋಗ ಸೃಷ್ಟಿಗಳು. ಅದು ಒಂದು ನೀವು ಹೇಳಿದ ರೀತಿಯಲ್ಲಿ ಒಂದೊಂದು ಕಂಪನಿಗಳು. ನಾನು ಹೇಳಿದ ಈಗ ಬಿಗ್ ಬ್ಯಾಗ್ನಲ್ಲಿ ಒಂದೂವರೆ ಸಾವಿರ ಉದ್ಯೋಗ, ಒಂದು ಒಂದು
ಇಲ್ಲ ಇಲ್ಲ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಎಷ್ಟಾಗಿದೆ ಅಂತ ಹೇಳಿ, ಪರೋಕ್ಷ ಬಿಡಿ, ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಎಷ್ಟು ಕ್ರಿಯೇಟ್ ಆಗಿದೆ ಅಂತ ಹೇಳಿ.
ಒಂದು ನಿಮಿಷ, ಉದ್ಯೋಗ ಉದ್ಯೋಗ ಎನ್ನುವಂಥದ್ದು ಡೈರೆಕ್ಟ್ ಇರಲಿ ಇಂಡೈರೆಕ್ಟ್ ಇರಲಿ. ಉದಾಹರಣೆಗೆ ನರೇಂದ್ರ ಮೋದಿಯವರು ಬಂದ ನಂತರ ಸ್ಟಾರ್ಟಪ್ ಸ್ಟಾರ್ಟ್ ಆಯಿತು. ಆ ಸ್ಟಾರ್ಟಪ್ಪು ಹಿಂದೆ ಇತ್ತ ಸ್ಟಾರ್ಟಪ್ಗಳು ಕೇವಲ ಉದ್ಯೋಗ ಸೃಷ್ಟಿ ಎನ್ನುವಂಥದ್ದು ಎನ್ನುವಂಥದ್ದು ಸ್ಯಾಲ್ರಿ ಪಡೆಯುವಂಥ ಉದ್ಯೋಗ ಮಾತ್ರ ಅಲ್ಲ,
M S M E loan ಕೊಡುವಂಥದ್ದು.
ಸ್ವತಃ ಸ್ವ ಉದ್ಯೋಗವನ್ನು ಮಾಡ್ತಕ್ಕಂಥ ದೃಷ್ಟಿಯಲ್ಲೂ ಸರ್ಕಾರ ಏನು ಅದಕ್ಕೆ ಶಕ್ತಿಯನ್ನು ತುಂಬಿದೆ. ಎಮ್ ಎಸ್ ಎಮ್ ಇ ಮೂಲಕ ಅನೇಕ ಯೋಜ ಲೋನ್ಗಳನ್ನು ಕೊಡುವ ಮೂಲಕ ಸ್ವ ಉದ್ಯೋಗ, ಇವತ್ತು ಮುದ್ರಾ ಯೋಜನೆಯಲ್ಲಿ ಅನೇಕ ಸ್ಟಾರ್ಟಪ್ಗಳನ್ನು, ಮುದ್ರಾ ಯೋಜನೆ ಅನೇಕ ಉದ್ಯೋಗಗಳು ಸೃಷ್ಟಿಯಾಗಿದೆ.
ಮುದ್ರಾ.
ಈ ಎಲ್ಲ ಉದ್ಯೋಗಗಳ ಮಾಹಿತಿಗಳು ಸ್ಟ್ಯಾಟಿಸ್ಟಿಕ್ಸಲ್ಲಿ ಬರ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೆ ಉದಾಹರಣೆಗೆ ಬಿಗ್ ಬ್ಯಾಗನ್ನೇ ನಾನು ತಗೊಳ್ತೇನೆ. ಬಿಗ್ ಬ್ಯಾಗ್ನಲ್ಲಿ ನೇರವಾಗಿ ಒಂದೂವರೆ ಸಾವಿರ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗಿದ್ದರೆ, ಪರೋಕ್ಷವಾಗಿ ಅನೇಕ ಕ್ಯಾಬ್ಗಳಿರ್ಬೋದು, ಅನೇಕ ಅಲ್ಲಿ ಹೋಟೆಲ್ಗಳಿರ್ಬೋದು, ಅನೇಕ ಲಾಡ್ಜ್ಗಳಿರ್ಬೋದು, ಅನೇಕ ರೆಂಟೆಡ್ ಬಿಲ್ಡಿಂಗ್ಗಳಿರ್ಬೋದು. ಈ ರೀತಿ ಪರೋಕ್ಷವಾಗಿಯೂ ಈ ದೇಶದಲ್ಲಿ ಅನೇಕ ಉದ್ಯೋಗಗಳು ಸೃಷ್ಟಿಯಾಗಿರ್ತಕ್ಕಂಥದ್ದು. ಆರ್ಥಿಕತೆಯ ಮಟ್ಟ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರ ಸರ್ಕಾರದ ಅವಧಿಯಲ್ಲಿ.
ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋವಿಡ್ ಅಲ್ಲಿ ಎನ್ ಆರ್ ಎಂ ಪಾಸ್ ಮಾಡಿದ ಹತ್ತೊಂಬತ್ತು ಇಪ್ಪತ್ತರಲ್ಲಿ, ನಿಮ್ಮ ಸರ್ಕಾರ ಇಪ್ಪತ್ಮೂರು.
ಹೌದೌದು, ಅಲ್ಲಲ್ಲ, ಆ ಇಪ್ಪತ್ತ ಇಪ್ಪ ಹತ್ತೊಂಬತ್ತರ ನಂತರ ಸುಮಾರು ಅದಕ್ಕಿಂತ ಮುಂಚೆ ನಲ್ವತ್ತು ವೇಕೆನ್ಸಿ ಇತ್ತು. ಅದರ ನಂತರ ಅರವತ್ತಾರು ಆಯಿತು. ಅರವತ್ತಾರನಾದ ನಂತರ ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟ್ ಆದ ನಂತರನೇ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮಾಡೋದು. ಫಿಫ್ಟಿ ಪರ್ಸೆಂಟ್ ಬಿಲೋ ಇದ್ದರೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮಾಡೋದಿಲ್ಲ. ಸಿ ಫಿಫ್ಟಿ ಪರ್ಸೆಂಟ್ ಎಬವ್ ಆದ ನಂತರ ನಾವು ಅದನ್ನು ಇಮಿಡಿಯೇಟ್ ಮಾಡಬೇಕೆನ್ನುವಂಥದ್ದನ್ನು ಆವಾಗ ಕಂದಾಯ ಸಚಿವರಾಗಿರ್ತಂಥ ಅಶೋಕ್ ಅವರಿಗೆ ನಾವಿಲ್ಲಿ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು ಮನವಿ ಕೊಟ್ಟಿದ್ದು. ಆ ಸಂದರ್ಭದಲ್ಲಿ ಕೋವಿಡ್ನ ಈ ಸಮಸ್ಯೆ ಇದೆ, ಈ ಸಮಸ್ಯೆಯಿಂದಾಗಿ ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಪರೀಕ್ಷೆಯನ್ನು ಮಾಡಿ, ಏನು ಅರ್ಹತಾ ಪರೀಕ್ಷೆಯನ್ನು ಮಾಡಿನೇ ರಿಕ್ರೂಟ್ಮೆಂಟ್ ಮಾಡಬೇಕೆನ್ನುವಂಥ ನಿಯಮಾವಳಿ ಬಂದ ಕಾರಣಕ್ಕೋಸ್ಕರ ಅದು ಡಿಲೇ ಆಯಿತು. ಈಗ ಅದಕ್ಕೆ
ವೇಕೆನ್ಸಿ ಅದು ಬಿಜೆಪಿ ಸರ್ಕಾರ ಇದ್ದಾಗಲೂ ಆ ವೇಕೆನ್ಸಿ ಯಾಕೆ ಬಿಜೆಪಿ ಸರ್ಕಾರ ಅದನ್ನ ಫಿಲ್ ಮಾಡಲಿಲ್ಲ?
ನೀವು ಹೇಳಿರ್ತಕ್ಕಂಥದ್ದು ವ್ಯಾಲಿ ವ್ಯಾಲಿಡ್ ಕ್ವಶನ್. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಸುಮಾರು ಅರವತ್ತು ವೇಕೆನ್ಸಿಗಳು ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ಕೋವಿಡ್ ಬಂದ ಕಾರಣಕ್ಕೋಸ್ಕರ ಎಲ್ಲ ಪಿ ಯು ಸಿಯಲ್ಲಿ ಪಾಸಾಗಿರ್ತಕ್ಕಂಥವರು ಎಲ್ಲರನ್ನು ಜನರಲ್ ಆಗಿ ಎಲ್ಲರನ್ನು ಪಾಸ್ ಮಾಡಿರುವ ಕಾರಣಕ್ಕೋಸ್ಕರ ನಮಗೆ ಆ ಸಂದರ್ಭದಲ್ಲಿ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಕಾನೂನಾತ್ಮಕ ತೊಡಕು ಬಂತು. ಆವಾಗ ಸರ್ಕಾರದ ಇಲಾಖೆಗಳು ಏನು ಹೇಳಿತ್ತು ಅಂತ ಹೇಳಿದರೆ, ಇದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಪರೀಕ್ಷೆಯನ್ನು ಮಾಡಬೇಕಾಗ್ತದೆ. ಯಾಕಂದರೆ ವಿ ಎ ರಿಕ್ರೂಟ್ಮೆಂಟ್ ಹೇಗೆ ನಡೀತದೆ ಅಂತ ಹೇಳಿದರೆ, ಎಸ್ ಪಿ ಯು ಸಿ ಮಾರ್ಕಿನ ಆಧಾರದಲ್ಲಿ ನಾವು ಕಟ್ ಆಫ್ ಮಾಡಿ ಯಾರು ಪಿ ಯು ಸಿಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಬಡ್ ಪಡೆದಿದ್ದಾರೋ, ಎಷ್ಟು ವೇಕೆನ್ಸಿ ಇದೆಯಾ ಅಷ್ಟು ಜನರನ್ನು ನೇರವಾಗಿ ನೇರ ಆಯ್ಕೆಯ ಮೂಲಕ ವಿ ಎಗಳ ರಿಕ್ರೂಟ್ಮೆಂಟ್ ಆಗ್ತಾಯಿತ್ತು. ಆದರೆ ಆ ಕೋವಿಡ್ನ ಸಂದರ್ಭದಲ್ಲಿ ಎಲ್ಲರನ್ನೂ ಉತ್ತೀರ್ಣ ಮಾಡಿರುವ ಕಾರಣಕ್ಕೋಸ್ಕರ ನಮಗೆ ವಿ ಎ ರಿಕ್ರೂಟ್ಮೆಂಟಿಗೆ ಪರ್ಯಾಯವಾಗಿರ್ತಕ್ಕಂಥ ಒಂದು ಪರೀಕ್ಷೆಯನ್ನು ಮಾಡಿಯೇ ಅದನ್ನು ವಿ ಎ ರಿಕ್ರೂಟ್ಮೆಂಟ್ ಮಾಡಬೇಕೆನ್ನುವಂಥ ಕ್ಲಾಸನ್ನು ಅಧಿಕಾರಿಗಳು ಹಾಕಿರುವ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಪ್ರೊಸೆಸ್ ಮಾಡಿತ್ತು. ಆ ಸಂದರ್ಭದಲ್ಲಿ ಚುನಾವಣೆ ಬಂತು. ಈ ಮ ಚುನಾವಣೆಯ ನಂತರನೂ ಸರ್ಕಾರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾನು ಎರಡು ಮೂರು ಸಲ ನಾನು ಇಲ್ಲಿ ಎಲ್ಲ ಶಾಸಕರು ಗಮನಕ್ಕೆ ತಂದಿದ್ದೇವೆ. ನಮ್ಮ ಅಧಿವೇಶನದಲ್ಲೂ ಈ ಬಗ್ಗೆ ಪ್ರಶ್ನೆಗಳನ್ನು ಹಾಕಿದ್ದೇವೆ. ಆದಷ್ಟು ಬೇಗ ಈ ರಿಕ್ರೂಟ್ಮೆಂಟ್ ಮಾಡಬೇಕು ಅನ್ನುವಂಥದ್ದು. ಇಷ್ಟರವರೆಗೆ ಸ ಸುಮಾರು ಒಂಬತ್ತು ತಿಂಗಳಲ್ಲಿ ಯಾವುದೇ ಪ್ರಕ್ರಿಯೆಯನ್ನು ವಿ ಎ ರಿಕ್ರೂಟ್ಮೆಂಟ್ ಬಗ್ಗೆ ಮಾಡಲಿಲ್ಲ. ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದರೆ ಅದು ಮೇ ಮೇಲಿನಿಂದ ಹಿಡಿದು ಕೆಳಗಿನವರೆಗೆ ಒಂದೇ ಮಾನಸಿಕತೆ ಇರ್ತಕ್ಕಂಥ ಪಾರ್ಟಿ. ಅಲ್ಲಿ ಯಾವುದು ಒಬ್ಬ ಒಳ್ಳೆಯ ಮನುಷ್ಯನನ್ನು ಹೆಕ್ಕಿ ತೆಗಿಲಿಕ್ಕೂ ಸಾಧ್ಯ ಇಲ್ಲದಂಥ ಪಾರ್ಟಿ. ಅದರಿಂದಾಗಿ ಯಾರು ಯಾವ ಮಾತನ್ನು ಹೇಳಿದ್ರೂ ಅದು ಡಿ ಕೆ ಶಿವಕುಮಾರಿಂದ ಹಿಡಿದು ರಾಹುಲ್ ಗಾಂಧಿಯವರೆಗೆ ಅದನ್ನು ಸಮರ್ಥನೆ ಮಾಡ್ತಕ್ಕಂಥದ್ದೇ ಪಾರ್ಟಿ. ಆದರೆ ಭಾರತೀಯ ಜನತಾ ಪಾರ್ಟಿ ಆಗಲ್ಲ. ಯಾವುದೇ ಒಬ್ಬ ನಾಯಕ ತಪ್ಪು ಹೇಳಿಕೆಯನ್ನು ಕೊಟ್ಟಾಗ ಅವನ ಹೇಳಿಕೆ ಅದು ವೈಯಕ್ತಿಕ ಹೇಳಿಕೆ, ಇದು ಪಾರ್ಟಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳುವಂಥ ತಿದ್ದಿಕೊಳ್ಳತಕ್ಕಂಥ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿದು ಮನೆ ಮಕ್ಕಳ ಚಾಳಿ ಊರಿಗೆಲ್ಲ ಎನ್ನುವಂಥ ರೀತಿಯಲ್ಲಿ ಆ ಚಾಳಿ ಅವ್ರದ್ದೆಲ್ಲ ಎಲ್ಲ ಪಾರ್ಟಿಯ ಎಲ್ಲ ನಾಯಕರಿಗೂ ಅನ್ವಯ ಆಗ್ತಕ್ಕಂಥದ್ದು.
ಈಗ ನೀವು.
ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನೀವು ಸರಿಪಡಿಸಬೇಕು. ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಉದ್ಯೋಗಗಳು ಎಷ್ಟು ವೇಕೆನ್ಸಿ ಇದೆ ಅದನ್ನು ಭರ್ತಿ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನೀವು ಮುಂದಾದರೆ ನಾವೇ ಸ್ವತಃ ರಾಜಕೀಯವನ್ನು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಶಾಬಾಷ್ಗಿರಿ ಕೊಡ್ತೇವೆ ಶಿವರಾಜ್ ತಂಗಡಿಗೆಯವರೇ. ಆದರೆ ನರೇಂದ್ರ ಮೋದಿಯವರು ಈ ರಾಜ್ಯಕ್ಕೆ, ಈ ದೇಶದ ಯುವಕರಿಗೆ ಮಾಡಿರ್ತಕ್ಕಂಥ ಸಾಧನೆಯನ್ನು ಪಕ್ಷಾತೀತವಾಗಿ ನೀವು ಸ್ವಾಗತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಉದ್ಯೋಗಗಳು ಭರ್ತಿಯಾಗದೆ ಉಳಿದಿದೆ. ಶಿವರಾಜ್ ತಂಗಡಿಗೆಯವರು, ನಿಮಗೆ ನಿಜವಾಗ್ಲೂ ಈ ಜ ಈ ರಾಜ್ಯದ ಯುವಕರ ಬಗ್ಗೆ ಕಾಳಜಿ ಇದ್ದರೆ ತಕ್ಷಣಕ್ಕೆ ನಿಮ್ಮ ಸರ್ಕಾರ ಆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡತಕ್ಕಂಥ ಪ್ರಕ್ರಿಯೆಯನ್ನು ನೀವು ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿ ಎಗಳ ಕೊರತೆಯನ್ನು ನಿಮ್ಮ ಸರ್ಕಾರಕ್ಕೆ ಕಾಣೋದಿಲ್ವಾಗಾದರೆ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತು ವಿ ಎ ರಿಕ್ರೂಟ್ಮೆಂಟ್ಗೆ ಪೆಂಡಿಂಗ್ ಇರ್ತಕ್ಕಂಥದ್ದು.
ಈ ಜಿಲ್ಲೆಯ ತೊಂಬತ್ತು, ಈ ರಾಜ್ಯದ ತೊಂಬತ್ತು ಯುವಕರಿಗೆ ಉದ್ಯೋಗವನ್ನು ಒದಗಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಿಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ವಿ ಎ ರಿಕ್ರೂಟ್ಮೆಂಟ್ ಮಾಡಲಿಕ್ಕೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲದಂಥ ಸ್ಥಿತಿಯಲ್ಲಿ ನಿಮ್ಮ ಸರ್ಕಾರ ಇದೆ. ನೀವು ನರೇಂದ್ರ ಮೋದಿಯವರಿಗೆ ಬೊಟ್ಟು ಮಾಡ್ತೀರಾ? ರಾಜ್ಯದ ಈ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ವಿ ಎಗಳ ವೇಕೆನ್ಸಿ ಇದೆ, ಪಿ ಡಿ ಒಗಳ ವೇಕೆನ್ಸಿ ಇದೆ, ತಾಲೂಕು ಆಫೀಸ್ನಲ್ಲಿ F D A, S D A vacancy ಇದೆ, ಆರೋಗ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ವೇಕೆನ್ಸಿ ಇದೆ. ಎಲ್ಲ ರಾಜ್ಯದ ಸರ್ಕಾರಿ ಇಲಾಖೆಯಲ್ಲಿ ಇಷ್ಟು ವೇಕೆನ್ಸಿಯನ್ನು ಇಟ್ಟುಕೊಂಡು ದೇಶದಲ್ಲಿ ಕೋಟ್ಯಾಂತರ ಉದ್ಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ಬೊಟ್ಟು ಮಾಡತಕ್ಕಂಥದ್ದು ಇದು ನಿಮ್ಮ ಕಾಂಗ್ರೆಸ್ನ ಚಾಳಿಯನ್ನು ತೋರಿಸ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.